ಕೋಕಾ ಕೇಸ್ Dakshina kannada ಜಿಲ್ಲೆಯಲ್ಲಿ ಸಾಧ್ಯ ಆಗೋದಾದರೆ ಉಳಿದ ಕಡೆ ಯಾಕಿಲ್ಲ? Dakshina kannada ಜಿಲ್ಲೆಯಲ್ಲಿ ಕೋಮು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ಪೊಲೀಸ್ ಬೇಕಾದರೂ ಬರಲಿ, ಯಾವ ಕಾನೂನು ಬೇಕಾದರೂ ಜಾರಿ ಮಾಡಲಿ, ಈ ಕೋಮು ಉನ್ಮಾದಿಗಳನ್ನು ನಿಯಂತ್ರಿಸಲು ಸಾಧ್ಯವೇ ಇಲ್ಲ ಎಂಬಂಥ ವಾತಾವರಣ ಕಳೆದ ಎರಡು ತಿಂಗಳ ಹಿಂದಿನವರೆಗೂ ಇತ್ತು. ಆದರೆ ಈಗ ವಾತಾವರಣ ಸಂಪೂರ್ಣ ಬದಲಾಗಿದೆ, ಹಾಗಂತ ಕಾಣ್ತಾ ಇದೆ. ಇದಕ್ಕೆ ಕಾರಣ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯ ಖಡಕ್ ಕ್ರಮ. ಇಂತಹ ಖಡಕ್ ಕ್ರಮದ ಭಾಗವಾಗಿ ಇಂದು ಎರಡು ವಾರಗಳ ಹಿಂದೆ ಕೆ ಕೋಕಾದ ಎಚ್ಚರಿಕೆಯನ್ನು Mangaluru police commissioner Sudhir Reddy Sudhir Kumar Reddy ಕೊಟ್ಟಿದ್ದರು. ಎರಡು ಕೇಸ್ ಇರುವವರ ಮೇಲೂ ಕೋಕಾ ಕೇಸ್ ಜಾರಿ ಮಾಡಬಹುದು ಅಂತ ಮೌಖಿಕ ಸಂದೇಶ ಕೊಟ್ಟಿದ್ದರು. ಈಗ ಅದರಲ್ಲೊಂದಿಷ್ಟು ವಿನಾಯಿತಿ ನೀಡಬಹುದಾದ ಮತ್ತೊಂದು ಸಂದೇಶ ಬಂದಿದೆ. ಅಂದರೆ ಮೂರು ಕೇಸ್ ಇದ್ದ ಯಾರ ಮೇಲೂ ಕೆ ಕೋಕಾ ಜಾರಿಯಾಗಲಿದೆ. ರೌಡಿ ಶೀಟರ್ಗಳ ಹಿಂದೆ ಮುಂದೆ ಅಣ್ಣ ಅಣ್ಣ ಅಂತ ತಿರುಗುವವರ ಮೇಲೂ ಕೇಸ್ ಬೀಳಲಿದೆ. ಹೌದು, ಪ್ರಕರಣದಲ್ಲಿ ಆರೋಪಿಯಾಗಿ ನ್ಯಾಯಾಲಯದಿಂದ ಜಾಮೀನು ಪಡೆದ ಬಳಿಕ ಮತ್ತೆ ಅಪರಾಧದಲ್ಲಿ ತೊಡಗಿಕೊಳ್ಳುವುದು ಈಗ ಹೆಚ್ಚಾಗ್ತಾ ಇದೆ. ನಾನು ತಪ್ಪು ಮಾಡಿದ್ದೇನೆ, ಸರಿಯಾಗಬೇಕು ಎಂಬ ಭಾವನೆ ಆರೋಪಿಗಳಲ್ಲಿ ಇಲ್ಲ ಅಂತ ಪರಿಸ್ಥಿತಿ. ಇಂಥ ಭಾವನೆಗಳೇ ಅಪರಾಧ ಪ್ರಕರಣ ಹೆಚ್ಚಾಗಲು ಕಾರಣ. ಆದ್ದರಿಂದ ಕೆ ಕೋಕಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಜಾಮೀನು ಸಿಗದಂತೆ ಮಾಡುವುದು Dakshina kannada ಜಿಲ್ಲೆಯ ಪೊಲೀಸರ ಉದ್ದೇಶ. ನಾನು ಆರಂಭದಲ್ಲಿ ಹೇಳಿದೆ, ಇದು Dakshina kannada ಜಿಲ್ಲೆಯಲ್ಲಿ ಸಾಧ್ಯವಾಗುವುದಾದರೆ karnataka ದ ಉಳಿದ ಭಾಗದಲ್ಲಿ ಯಾಕಿಲ್ಲ ಅಂತ. ಅಂದರೆ ರಾಜ್ಯದ ಕೆಲ ಪ್ರದೇಶಗಳಲ್ಲಿ ಕ್ರಿಮಿನಲ್ ಕೃತ್ಯಗಳು ಹೆಚ್ಚಾಗಿರಬಹುದು, ಆದರೆ ಕೋಮುವಾದದ ಪ್ರಭಾವ ಅಷ್ಟಿಲ್ಲ. ಈ ಸನ್ನಿವೇಶ ಕೂಡ ಕಾನೂನು ರಿಯಾಯಿತಿ ಹಿಂದೆ ಇರಬಹುದು. ಅಂದರೆ ಕೆ ಕೋಕಾ ಅಲ್ಲಿ ಜಾರಿಯಾಗದ ಇರುವ ಹಿನ್ನೆಲೆ ಇರಬಹುದು. ಆದರೆ ಈಗಾಗಲೇ Dakshina kannada ಜಿಲ್ಲೆಯಲ್ಲಿ ಆರು ಮಂದಿಯ ವಿರುದ್ಧ ಕೆ ಕೋಕಾ ಕಾಯ್ದೆ ಪ್ರಕರಣ ದಾಖಲಿಸಲಾಗಿದೆ. ವಿದೇಶ ಉದ್ಯೋಗ ಕೊಡಿಸುವುದಾಗಿ ನಂಬಿಸಿ ವಂಚಿಸಿದ ಪ್ರಕರಣದಲ್ಲಿ ಬಂಧಿತರಾಗಿದ್ದ ಮುಂಬೈ ಮೂಲದ ಇಬ್ಬರು ಕೆ ಕೋಕಾ ಪ್ರಕರಣದ ಮೊದಲ ಕುಳಗಳು. ಈ ಇಬ್ಬರ ಹೊರತಾಗಿ ಇನ್ನೂ ನಾಲ್ವರಿದ್ದಾರೆ. ಅವರದು ವಿಶೇಷ ಪ್ರಕರಣ. ಅಂದರೆ ಅವರು ಜೈಲಿನಲ್ಲಿಯೇ ಇದ್ದು ಜೈಲಿನಲ್ಲಿಯೇ ಸಹಗೈದಿಗಳಿಂದ ಹಣ ವಸೂಲಿ ಮಾಡ್ತಾ ಇದ್ರು. ಹೌದು, ಅವರ ವಿರುದ್ಧವೂ ಈ ನಾಲ್ಕು ಜನರ ವಿರುದ್ಧವೂ ಕೆ ಕೋಕಾ ಪ್ರಕರಣ ದಾಖಲಿಸಲಾಗಿದೆ. ಅಲ್ಲಿಗೆ ಆರು ಜನ Dakshina kannada ಜಿಲ್ಲೆಯಲ್ಲಿ ಕೆ ಕೋಕಾ ಪ್ರಕರಣದಲ್ಲಿ ಸಿಲುಕಿದ್ದಾರೆ. ಈಗ ಪೊಲೀಸರು ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಯಾವುದೇ ಪ್ರಕರಣ ಇಲ್ಲದೆಯೂ ಈಗಾಗಲೇ ಎರಡು ಪ್ರಕರಣಗಳಲ್ಲಿರುವ ಆರೋಪಿಗಳ ಜೊತೆ ತಿರುಗುವವರ ಮೇಲೂ ಕಣ್ಣಿಟ್ಟಿದ್ದಾರೆ. ಹೌದು, ನಾನು ಯಾವುದೇ ಪ್ರಕರಣದಲ್ಲಿ ಇಲ್ಲ, ಹಾಗಂತ ಕ್ರಿಮಿನಲ್ಗಳ ಹಿಂದೆ ಮುಂದೆ ತಿರುಗಾಡಿಕೊಂಡು ಇರಬಹುದು ಅಂತ ಅಂದ್ಕೊಳ್ಬೇಕಾಗಿಲ್ಲ.
ಅವರಿಗೆ ಎಚ್ಚರಿಕೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಅಂದರೆ ಮೆಂಬರ್ಸ್ ಆಫ್ ಆರ್ಗನೈಸ್ಡ್ ಗ್ಯಾಂಗ್ ಎನ್ನುವ ಸೆಕ್ಷನ್ನಡಿ ಕನಿಷ್ಠ ಐದು ವರ್ಷ ಶಿಕ್ಷೆ ಒಳಪಡಿಸುವ ಅವಕಾಶ ಇದೆ. ಅಂದರೆ ನಿಮ್ಮಲ್ಲಿ ಕೇಸ್ ಇರಬೇಕಾಗಿಲ್ಲ, ಆದರೆ ನೀವು ಕ್ರಿಮಿನಲ್ಗಳ ಹಿಂದೆ ತಿರುಗಾಡ್ತಾ ಇದ್ದೀರಿ, ಗ್ಯಾಂಗ್ ಮಾಡಿಕೊಂಡು ಅವರ ಹಿಂದೆ ಅವರಿಗೆ ಸಹಕಾರ ಕೊಡ್ತಾ ಇದ್ದೀರಿ ಅಂದರೆ ಐದು ವರ್ಷಗಳ ಶಿಕ್ಷೆಗೆ ಒಳಪಡಿಸುವ ಮೆಂಬರ್ಸ್ ಆಫ್ ಆರ್ಗನೈಸ್ಡ್ ಗ್ಯಾಂಗ್ ಎಂಬ ಕಾನೂನು ಇದೆ. ಇದರ ಎಚ್ಚರಿಕೆಯನ್ನು ಈಗ Dakshina kannada ಜಿಲ್ಲೆಯ ಪೊಲೀಸರು ಇಲ್ಲಿಯ ಜನರಿಗೆ, ಹಿಂದಿರುವವರಿಗೆ, ಅಂದರೆ ಕೋಮುವಾದಿಗಳು, ಕ್ರಿಮಿನಲ್ಗಳ ಹಿಂದಿರುವವರಿಗೆ ಕೊಟ್ಟಿದ್ದಾರೆ. ನೀವು ಆರೋಪಿಗಳಾಗಿರಬೇಕಾಗಿಲ್ಲ, ಆದರೆ ಆರೋಪಿಗಳ ಜೊತೆ ತಿರುಗಾಡ್ತಾ ಇದ್ರೂ ಕೂಡ ನಿಮ್ಮ ಮೇಲೆ ಕೇಸ್ ಬೀಳುವುದು ಖಚಿತ ಅಂತಾರೆ Mangaluru ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ. ಒಬ್ಬ ಎರಡು ಪ್ರಕರಣಗಳಲ್ಲಿ ಆರೋಪಿಯಾಗಿದ್ದು ಮತ್ತೆ ಅಪರಾಧ ಕೃತ್ಯ ಮುಂದುವರಿಸಿ ಇನ್ನೊಂದು ಪ್ರಕರಣ ದಾಖಲಾದರೆ ಅದನ್ನು ಕೆ ಕೋಕಾದಡಿಯಲ್ಲಿ ದಾಖಲಿಸಲಾಗುವುದು. ಆ ಮೂಲಕ ಯಾವುದೇ ಜಾಮೀನು ಕೂಡ ಸಿಗದೆ ಗರಿಷ್ಠ ಶಿಕ್ಷೆಯಾಗುವಂತೆ ನೋಡಿಕೊಳ್ಳಲಾಗುವುದು ಎಂಬ ಎಚ್ಚರಿಕೆಯನ್ನು Mangaluru ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಕೊಟ್ಟಿದ್ದಾರೆ. ಸಂಘಟಿತ ಅಪರಾಧ ಮತ್ತು ಭಯೋತ್ಪಾದನೆ ತಡೆಯಲು ರಾಜ್ಯದಲ್ಲಿ ಎರಡು ಸಾವಿರ ಈ ಇಸುವಿಯಲ್ಲಿ ಕೆ ಕೋಕಾ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಕೆ ಕೋಕಾದಡಿ ಕೇಸನ್ನು ದಾಖಲಿಸಿದರೆ ಪೊಲೀಸರಿಗೆ ವಿಶೇಷ ಅಧಿಕಾರ ಸಿಗ್ತದೆ, ಆರೋಪಿಗಳಿಗೆ ಜಾಮೀನು ಕೂಡ ಸಿಗೋದು ಕಷ್ಟ. ಅಂದರೆ ಈಗಾಗಲೇ ಮಾಡಿದ ಅಪರಾಧ ಪ್ರಕರಣಕ್ಕೆ ಆತನಿಗೆ ಮೂರು ವರ್ಷ ಜೈಲು ಶಿಕ್ಷೆ ಸಿಗ್ತದೆ ಅಂತ ಅಂದ್ಕೊಂಡ್ರೆ, ಅದರ ಮೇಲೆ ಈ ಕೆ ಕೋಕಾ ಕಾಯ್ದೆಯನ್ನು ಹೇರಿಬಿಟ್ರೆ ಅದು ಅವನ ಶಿಕ್ಷೆಯ ಪ್ರಮಾಣವನ್ನು ಐದು ವರ್ಷಕ್ಕೆ ಹೆಚ್ಚಿಸ್ತದೆ. ಐದು ವರ್ಷ ಮಾತ್ರ ಅಲ್ಲ, ಅದು ಮುಂದುವರೆದು ಜೀವಾವಧಿಯವರೆಗೂ ಹೋಗಬಹುದು ಎನ್ನುತ್ತಾರೆ ಪೊಲೀಸರು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.